ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ashok kannadiga YouTube ಚಾನಲ್ಗೆ ಸ್ವಾಗತ ಹಾಗೂ ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾಲ್ಕು ದಿವಸ ರಜೆ ಇತ್ತು ಫ್ರೆಂಡ್ಸ್, ಹಾಗಾಗಿ ಭದ್ರಾವತಿಗೆ ಹೋಗೋಣ ಅಂತ ತೀರ್ಮಾನಿಸಿ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಬಂದ್ವಿ ಫ್ರೆಂಡ್ಸ್. ಭಾನುವಾರ ನೈಟು ಒಂಬತ್ತು ಮುಕ್ಕಾಲು ಹತ್ತು ಗಂಟೆಯಲ್ಲಿ. ಸರಿ, ಅಲ್ಲಿ ಟಿಕೆಟ್ ತೊಗೊಂಡ್ವಿ. ಟಿಕೆಟ್ ತೊಗೊಂಡು ಅಲ್ಲಿ ನಮಗೆ ಪ್ಲ್ಯಾಟ್ಫಾರ್ಮ್ಗಳು ಯಾವುದು ಅಂತ ಗೊತ್ತಿರಲಿಲ್ಲ ಫ್ರೆಂಡ್ಸ್.
ಜನ ಎಲ್ಲ ತೋರ್ಸ್ಕೊಂಬ, ಟ್ರೈನು ಜನ ಬರೀ ಟ್ರೈನೇ ತೋರ್ಸ್ಕೊಂಬ ಬಿಡ.
ಹಾಗಾಗಿ ಅಲ್ಲಿ ಕೇಳಿದ್ವಿ, ಅವ್ರು ಹೇಳಿದ್ರು ಐದನೇ ಪ್ಲ್ಯಾಟ್ಫಾರಮ್ಮು ಅಲ್ಲಿ ಹೋಗಿ ಹನ್ನೊಂದು ಐವತ್ತೈದಕ್ಕೆ ಬರುತ್ತೆ ಅಂತ. ಸರಿ ಅಂದ್ಬಿಟ್ಟು ನಾವು ಟಿಕೆಟ್ ತೊಗೊಂಡು ಐದನೇ ಪ್ಲ್ಯಾಟ್ಫಾರಮ್ಗೆ ಹೋಗಿ ಕೂತ್ಕೊಂಡ್ವಿ. ಕೂತ್ಕೊಂಡ್ಮೇಲೆ ಹತ್ತುವರೆ ಆಯಿತು, ಹನ್ನೊಂದುವರೆ ಆಯಿತು, ಹನ್ನೊಂದು ಐವತ್ತೈದು ಕಳೀತು, ಹನ್ನೆರಡು ಆಯಿತು. ನಮಗೆ ಸ್ವಲ್ಪ ಡೌಟ್ ಬಂತು. ಹಾಗೆ ಇದೇನಪ್ಪ ಇದು ಹನ್ನೊಂದು ಐವತ್ತು ಹತ್ತು ಐವತ್ತೈದು ಅಂದರು, ಹನ್ನೆರಡು ಹನ್ನೆರಡು ಕಾಲಾದರೂ ಬರಲಿಲ್ಲ ಟ್ರೈನು. ಹಾಗಾಗಿ ಅಲ್ಲಿ ಯಾರನ್ನೋ ಒಬ್ಬರನ್ನ ವಿಚಾರಿಸಿದ್ವಿ, ಯಾರು ನಿಮ್ಗೆ ಹೇಳಿದ್ದು ಐದನೇ ಪ್ಲ್ಯಾಟ್ಫಾರಮಲ್ಲಿ ಬರುತ್ತೆ ತಾಳಗುಪ್ಪ ಎಕ್ಸ್ಪ್ರೆಸ್ ಅಂತ, ಅದು ಮೂರು ಮೂರನೇ ಪ್ಲ್ಯಾಟ್ಫಾರಮಿಂದ ಆಲ್ರೆಡಿ ಹೋಯಿತು ಅಂತ. ಅಯ್ಯೋ, ನಮಗೂ ತಲೆ ಕೆಟ್ಟೋಗ್ಬಿಡ್ತು ಫ್ರೆಂಡ್ಸ್, ಏನು ಮಾಡೋದು ಅನ್ನೋದು ಗೊತ್ತಾಗಲಿಲ್ಲ. ಟಿಕೆಟು ತೊಗೊಂಡಿದ್ವಿ. ಸರಿ ಇನ್ನೇನು ಮಾಡ್ತೀಯ ಅಂದ್ಬಿಟ್ಟು ಹಾಗೆ ಬಂದು ಬಸ್ನಲ್ಲಿ ಸುಮಾರು ಆಲ್ರೆಡಿ ಹನ್ನೆರಡೂವರೆ ಹನ್ನೆರಡು ಮುಕ್ಕಾಲಾಗಿತ್ತು ಫ್ರೆಂಡ್ಸ್. ಬಸ್ಸಲ್ಲಿ ಬೆಳಿಗ್ಗೆ ಬಂದ್ವಿ. ಸುಮಾರು ಒಂದು ಆರೂವರೆ ಏಳು ಗಂಟೆ ಆಗಿತ್ತು. ಮಳೆ ಬೇರೆ ಬರ್ತಾಯಿತ್ತು ರಾತ್ರಿನೆಲ್ಲ, ತುಂಬಾ ಮಳೆ ಫ್ರೆಂಡ್ಸ್.
ಫ್ರೆಂಡ್ಸ್, ಇವತ್ತು ಬೆಂಗಳೂರಿಂದ ಬಂದ್ವಿ, ಸಿಕ್ಕಾಪಟ್ಟೆ ಮಳೆ ಬರ್ತೈತಿ.
ಬೆಂಗಳೂರಿಂದ ಹಿಡಿದು ಭದ್ರಾವತಿವರೆಗೂ ಮಳೆನೇ, ಸಿಕ್ಕಾಪಟ್ಟೆ ಮಳೆ. ಹಾಗೆ ಬಂದ್ವಿ. ಬಂದು ಹಾಗೆ ಸ್ವಲ್ಪ ಕಾಫಿ ಗೀಫಿ ಕುಡಿದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಮಲ್ಕೊಂಡ್ವಿ. ಒಂದು ಹತ್ತು ಹತ್ತುವರೆ ಹಂಗೆ ಎದ್ದು ನಮ್ಮ ಅತ್ತೆ ದೋಸೆ ಮಾಡಿದರು. ದೋಸೆ ತಿನ್ಕೊಂಡು ಹಾಗೆ ಎಲ್ಲರೂ ಸ್ನಾನ ಗೀನ ಮಾಡಿ ಹಾಗೆ ಮತ್ತೆ ರೆಸ್ಟ್ ಮಾಡಿ ಎಲ್ಲೂ ಹೊರಗಡೆ ಹೋಗೋಕ್ಕಾಗ್ತಿರ್ಲಿಲ್ಲ ಫ್ರೆಂಡ್ಸ್. ಜಿಟಿ ಜಿಟಿ ಮಳೆ ಹಂಗೆ ಬರ್ತಾನೆ ಇತ್ತು. ಬಂದಮೇಲೆ ನಮ್ಮ ಅತ್ತೆಯವರು ಸಾಯಂಕಾಲ ಅಲ್ಲಿ ದೀಪಾವಳಿ ವಿಶೇಷ ಅಂದರೆ ಲಕ್ಷ್ಮೀ ಕೂರಿಸ್ತಾರೆ ಫ್ರೆಂಡ್ಸ್ ಭದ್ರಾವತಿಲಿ. ಆ ಲಕ್ಷ್ಮೀ ಕೂರಿಸಿ ಪೂಜೆ ಗೀಜೆ ಎಲ್ಲ ಮಾಡಿ ಒಬ್ಬಟ್ಟು ಮಾಡಿದರು ನಮ್ಮತ್ತೆ. ಹಾಗೆ ಎಲ್ರಿಗೂ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ಇದು ಮಾಡ್ತಾರೆ ಫ್ರೆಂಡ್ಸ್. ಅಲ್ಲಿ ಆಚರಣೆ ಆ ಥರ ಮಾಡ್ತಾರೆ ಎಲ್ಲರೂ. ಈ ಕಡೆ ಬೆಂಗಳೂರು ಕಡೆ ಎಲ್ಲ ವರಮಹಾಲಕ್ಷ್ಮಿ ಹಬ್ಬ ಅಂತ ಮಾಡಿದ್ರೆ, ಈ ಕಡೆ ಭದ್ರಾವತಿ ಕಡೆ ಎಲ್ಲ ದೀಪಾವಳಿ ಹಬ್ಬದ ದಿವಸ ಲಕ್ಷ್ಮಿ ಕೂರಿಸಿ ಈ ಥರ ಆಚರಣೆ ಮಾಡ್ತಾರೆ. ಅದನ್ನು ಚೂ ಒಂದೇ ಸಲ ಎರಡು ಕೊಚ್ಚಬೇಕು. ನೀನೊಂದು ಹಚ್ಚ, ಇನ್ನೊಂದು ತಾಳೆ,
ಇಲ್ಲಿ ಇಲ್ಲ ಇದ್ರ ಮೇಲೆ
ಏನಾಗಲ್ಲ ಬಿಡಿ ಅಲ್ಲಿ.
ಚಪ್ಪಲಿ ಮೇಲೆ ಚಪ್ಪಲಿ ಮೇಲೆ ಆ ಕಡೆಗೆ ಎಸೆದಲ್ಲ ಫಸ್ಟ್.
ನೀನೊಂದು ಅವಳೊಂದು ಹಚ್ಚಿ, ಒಂದೇ ಸಲ ಹಚ್ಬೇಕು.
ಬಾಗ್ಲ.
ಕೊಡ್ರಿ ಇರು ನಿಮಿಷ. ಫ್ಲವರ್ ಪಾಟ್ ಹಚ್ಚುತ್ತಿದ್ದೀನಿ. ಆಯ್ತು, ನಾವು ಹಚ್ಚುತ್ತಿದ್ದೇವೆ ಅದನ್ನ ವಿಡಿಯೋ ಮಾಡ್ಬೇಕು. ಅಮ್ಮ ನೀನು
ಏನು ಹಚ್ಚೋದಿಲ್ಲ,
ಅದೊಂದು ಸ್ವಲ್ಪ ಹಚ್ಚಿಸ್ಕೊಳ್ಳ ಅಮ್ಮ, ಹಂಗೆ ಹಿಡ್ಕೊ, ಹಚ್ಚುತ್ತೆ ಅದು ಹಂಗೆ ಒಂದು ಸ್ವಲ್ಪ. ತಿನ್ನುತ್ತಾ ಅದು ಹಿಂದೆ.
ಹಾಂ,
ಅದು ಹಚ್ಚಕ್ಕೆ ಆಗಲ್ಲ ನಂಗೆ.
ಹಚ್ಚೋದಿಲ್ಲ.
ಇದು ಕಣಮ್ಮ. ಅಯ್ಯಪ್ಪ, ಇಷ್ಟು ಫಾಸ್ಟ್ ಆಗೈತು. ನಾನೊಂದು ಹಚ್ಚುತ್ತೀನಿ, ಇರು ನೋಡ್ತೀನಿ.
ಇನ್ನೊಂದು ಇರ್ಬೇಕೇನು ಹಚ್ಚೆ?
ಅಲ್ಲಿ ಅಲ್ಲಿ
ಅದು ಹಚ್ಚಿರೋದು
ಇನ್ನು ಎರಡವೆ ಕೊಡು, ನಾ ಕೈಯಲ್ಲಿ ಹಚ್ಚಿಕ್ತೀನಿ.
ಕೈಯಲ್ಲಿ
ಹಿಂಗೆ ಹಚ್ಚಿಕ್ತೀನಿ. ಸೈಡ್ ಬಾ.
ಅವ್ವ ಅಲ್ಲಿ ನೋಡಿದ್ವಿ
ಏಯ್ ಕೈಲಿ ಹಚ್ಬೇಡ ರಚ್ಚೋ.
ಊದಿ ಕಟ್ಟಿದ ಹಚ್ಚೆ.
ಆಗಲ್ಲ ಕಣಮ್ಮ. ಹಚ್ಚು, ಸೈಡ್ ಬಾ. ನಾನು ಹಿಂಗೆ ಹಚ್ಬಿಟ್ಟು ಹಿಂಗೆ ಹಚ್ಬಿಡ್ತೀನಿ.
ಯಾರ ಮಕ್ಕಳು ಎಸ್ಕಿಸ್ಬಿಟ್ರು ಕಣಗಳು ನಮ್ಮ ಮಕ್ಕೆ ಮೇಲೆ.
ಆಗಲ್ಲ ನಂಗೆ.
ದಮ್ಮ ಬಿಡ್ತದ ಕೈ.
ಸುಡೋದು ನಿಂದೆ ಕೈ. ಅದು ಇಲ್ಲಿ ಹಿಂಗೆ ಬರ್ತಲ್ಲ, ಅವಾಗ ಹಿಂಗೆ ಹಚ್ಬಿಡ್ತೀನಿ.
ಹಚ್ಚು ಅಷ್ಟು ಹಚ್ಚು.
ಹೊಟ್ಟೆ
ಹೊಡೆ ತುಂಬ.
ಏನಾಗಿಲ್ಲ.
ಹ್ಞೂ
ಏ ನಾನು ನೋಡಲಿಲ್ಲ ಅವಾಗ. ನಾನು ಸುರು ಗೊತ್ತಿಲ್ಲ, ಹಚ್ಚುತ್ತೀನಿ.
ಅವ್ರಿಗೆ ಎಸಿ ಬೇಡ.
ಉಯ್.
ಖಾಲಿನಾ?
ಕೊಡು ಅದು ಇಲ್ಲ. ಅವ್ರಿಗೆ ಆಂಟಿ, ಆಂಟಿ ಅಲ್ಲೇ
ಹ್ಞೂ
ಯಾವ್ದಾದ್ರು
ಉಲ್ಟಾ ಇಕ್ಬಿಟ್ಟು ಹಚ್ಚಿದ್ರೆ ಅಥವಾ ಅವು ಉಲ್ಟಾ ಚಿಕ್ತಾರ.
ನನ್ನ ಮತ್ತೆ ಹೋಯ್ತಲ್ಲ.
ಉಲ್ಟಾನೆ ಹಚ್ಬೇಕು ಜಾರಕ್ಕೆ. ನೀವು ತುಂಬ ಕಡೆ ಹಚ್ಬಿಟ್ಟು ಜಾರಕ್ಕೆ ಖಾಲಿ ಅದು ಎಸಿ ಬಿಡ ತಂಬಲ್ವಲ್ಲ.
ನಾನೆಲ್ಲ ಹಚ್ಚುತ್ತೀನಿ. ಅದ್ರಲ್ಲಿ ಇಲ್ಲ, ಖಾಲಿ.
ಓಕೆ ಫ್ರೆಂಡ್ಸ್, ಲಕ್ಷ್ಮಿ ಕೂರಿಸಿದ್ದು ಹಾಗೆ ಪಟಾಕಿ ಹೊಡೆದಿದ್ದೆಲ್ಲ ಆದಮೇಲೆ ಎಲ್ಲರೂ ಊಟ ಮಾಡಿಕೊಂಡು ಹಾಗೆ ಸ್ವಲ್ಪ ಹರಟೆ ಹೊಡ್ಕೊಂಡು ಎಲ್ಲರೂ
ಏಯ್, ಇದ್ಯಾಕೆ ಹಂಗೆ ಉಯ್ಕತ್ತೀಯ? ಉಯ್ಕೊಂಡು ಯಾರು ಕುಡ್ಕೋಬೇಕು.
ಮಲ್ಕೊಂಡ್ವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದಾಗಿತ್ತು ಈ ವಿಡಿಯೋ.
ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ. ಈ ಬಡ ಯೂಟ್ಯೂಬರ್ನ ಸಪೋರ್ಟ್ ಮಾಡಿ, ಹರಸಿ ಆಶೀರ್ವದಿಸಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋದಲ್ಲಿ ಈ ನಮ್ಮೂರಲ್ಲಿ, ನಮ್ಮ ನಾಗಮಂಗಲದಲ್ಲಿ ಒಂದು ವಿಶೇಷವಾಗಿ ದೀಪಾವಳಿಯಂದು ಒಂದು ಕಾರ್ಯಕ್ರಮ ನಡೆಯುತ್ತೆ ಫ್ರೆಂಡ್ಸ್. ಆ ಕಾರ್ಯಕ್ರಮದ ವಿಡಿಯೋನ ಇದರೊಳಗೆ ಆ್ಯಡ್ ಮಾಡಿರ್ತೀನಿ, ಅದನ್ನು ನೋಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಈ ವಿಡಿಯೋಗೆ ಹಾಗೂ ನನಗೆ.